ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ, ಕಡಬ, ಪುತ್ತೂರು ಮತ್ತು ಬೆಳ್ತಂಗಡಿ ತಾಲೂಕಿನಲ್ಲಿ ಮೀಸಲು ಅರಣ್ಯ ಪ್ರದೇಶಗಳ ಬಳಿಯಲ್ಲಿರುವಂತಹ ಎಲ್ಲಾ ಕೃಷಿ ಭೂಮಿಯನ್ನ ಸರ್ಕಾರವು ಆದೇಶಿಸಿರುವಂತೆ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿ ಸರ್ವೆಯನ್ನ ನಡೆಸಿ ರೈತರ ಸ್ವಾಧೀನದಲ್ಲಿರುವ ಭೂಮಿಗಳಿಗೆ ಹಕ್ಕುಪತ್ರ ನೀಡಿ ಫ್ಲೋಟಿಂಗ್ ನಡೆಸುವ ವ್ಯವಸ್ಥೆ ಮಾಡುವಂತೆ ಆಗ್ರಹಿಸಿ ಸೋಮವಾರ ಮಲೆನಾಡು ಹಿತರಕ್ಷಣಾ ವೇದಿಕೆ ವತಿಯಿಂದ ಪುತ್ತೂರು ಉಪವಿಭಾಗದ ಸಹಾಯಕ ಆಯುಕ್ತರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಪಶ್ಚಿಮಘಟ್ಟಕ್ಕೆ ತಾಗಿಕೊಂಡಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಗ್ರಾಮಗಳಲ್ಲಿ ಜನತೆಯ ಸ್ವಾಧೀನದಲ್ಲಿರುವಂತಹ ಭೂಮಿಗಳಿಗೆ ಈ ತನಕ ಹಕ್ಕುಪತ್ರ ಕೂಡ ನೀಡಲಾಗಿಲ್ಲ. ನೂರಾರು ವರ್ಷಗಳಿಂದ ಇಲ್ಲಿ ಕೃಷಿ ಮಾಡಿಕೊಂಡು ಬಂದಿರುವ ಭೂಮಿಗಳಿಗೆ ಹಕ್ಕುಪತ್ರ ಇಲ್ಲದ ಹಾಗೂ ಪ್ಲೋಟಿಂಗ್ ಆಗದಿರುವ ಕಾರಣದಿಂದ ಇಲ್ಲಿನ ಜಾಗಕ್ಕೆ ಕೃಷಿ ಅಭಿವೃದ್ಧಿ ಸಾಲ ದೊರಕ್ತಾ ಇಲ್ಲ. ಇದರಿಂದಾಗಿ ಇಲ್ಲಿನ ರೈತರಿಗೆ ಸಮಸ್ಯೆಯಾಗ್ತಾ ಇದೆ. ಈಗಾಗಲೇ ಕಡಬ ತಾಲೂಕಿನ ಶಿರಾಡಿ ಗ್ರಾಮದಲ್ಲಿ ಅರಣ್ಯ ಇಲಾಖೆಯವರು ಕಂದಾಯ ಇಲಾಖೆಯ ಅಧಿಕಾರಿಗಳು ಇಲ್ಲದೆ ಸರ್ವೆ ನಡೆಸಿರುವ ಕಾರಣದಿಂದಾಗಿ ಈ ಭಾಗದ ರೈತರು ಆತಂಕದಲ್ಲಿದ್ದಾರೆ. ತಕ್ಷಣವೇ ಅರಣ್ಯ ಇಲಾಖೆ, ಕಂದಾಯ ಇಲಾಖೆ, ಸ್ಥಳೀಯ ಪಂಚಾಯತ್ ಸದಸ್ಯರು ಗ್ರಾಮದ ರೈತರನ್ನ ಒಳಗೊಂಡಂತೆ ಜಂಟಿ ಸರ್ವೆಯನ್ನ ನಡೆಸಬೇಕು. ಕಾಡಿನ ಅಂಚಿನಲ್ಲಿರುವ ರೈತರ ಗಮನಕ್ಕೆ ತಂದು ಈ ಸರ್ವೆ ಕಾರ್ಯ ನಡೆಯಬೇಕು. ಗ್ರಾಮ ಪಂಚಾಯತ್ನಲ್ಲಿ ರೈತರ ವಿಶೇಷ ಸಭೆ ನಡೆಸಿ ಕಾನೂನು ಮಾಹಿತಿಯನ್ನ ನೀಡಬೇಕು. ಮೇ 10ರ ಒಳಗಾಗಿ ಎಲ್ಲಾ ಗ್ರಾಮಗಳ ಜಂಟಿ ಸರ್ವೆಯನ್ನ ನಡೆಸಿ ಪ್ಲೋಟಿಂಗ್ ಮಾಡಿಕೊಳ್ಬೇಕು ಎಂದು ಮನವಿಯಲ್ಲಿ ಆಗ್ರಹಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಮಲೆನಾಡು ಹಿತರಕ್ಷಣಾ ವೇದಿಕೆಯ ಸಂಚಾಲಕ ಕಿಶೋರ್ ಶಿರಾಡಿ ಅವರು, ಕಳೆದ 8 ತಿಂಗಳ ಹಿಂದೆ ಸರ್ಕಾರವು ಜಂಟಿ ಸರ್ವೆ ನಡೆಸುವಂತೆ ಆದೇಶಿಸಿ ಸಮಸ್ಯೆಗೆ ಪರಿಹಾರವನ್ನ ನೀಡಿದೆ. ಸರ್ವೆಯ ಮೂಲಕ ಕಂದಾಯ, ಅರಣ್ಯ ಇಲಾಖೆ ಎಂದು ಬೇರ್ಪಡಿಸಿ ಕಾನೂನಾತ್ಮಕವಾಗಿ ಹಕ್ಕುಪತ್ರ ಕೂಡ ನೀಡಬೇಕು. ಅದರಂತೆ ಸರ್ವೆ ನಡೆಸಬೇಕು. ಅಲ್ಲದೆ ಮೂಲಭೂತ ಸೌಕರ್ಯ ಕಲ್ಪಿಸುವ ಬಗ್ಗೆ ಖಾತ್ರಿಯನ್ನ ಕೂಡ ನೀಡಬೇಕು. ಒಂದು ವೇಳೆ ಜಂಟಿ ಸರ್ವೆ ನಡೆಸದಿದ್ದಲ್ಲಿ ಮಲೆನಾಡು ಜನಹಿತರಕ್ಷಣಾ ವೇದಿಕೆ ವತಿಯಿಂದ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದ್ದಾರೆ. ಇನ್ನು ಈ ಮನವಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ನ್ಯಾಯವಾದಿ ಲೋಕೇಶ್ ಎಂಜೆ, ಎಪಿಎಂಸಿ ಮಾಜಿ ಸದಸ್ಯ ಕುಶಲಪ್ಪಗೌಡ, ಪ್ರಮುಖರಾದ ಅಶೋಕ್ ಕುಮಾರ್, ಭರತ್ ಪಾಲೆಮಜಲು, ತೀರ್ಥರಾಮ NK, Devi Prasad B, Rajesh KS, Vinay K ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ಫಾರೆಸ್ಟ್ ಇಲಾಖೆ ಒಂದು ಹುನ್ನಾರ. ಇದಕ್ಕೆ ಸರ್ಕಾರ ಈಗ ಏನಾಗಿದೆ ಅಂತ ಹೇಳಿದರೆ, ಫಾರೆಸ್ಟ್ ಇಲಾಖೆಯಿಂದಲೇ ಹೋಗಿ ಅರಣ್ಯ ಸಂರಕ್ಷಣೆಗಳು ದಕ್ಷಿಣ ಬೆಂಗಳೂರು ಕರ್ನಾಟಕದಿಂದ ಒಂದು ಆದೇಶ ಆಗಿದೆ. ಒಂದು 27 ಜನ ಜಂಟಿ ಸರ್ವೆಗೆ ಹೋಗಿ ಸರ್ವೆ ಇಲಾಖೆ, ಫಾರೆಸ್ಟ್ ಇಲಾಖೆಯಿಂದ 27 ಜನ, ಅದೇ ರೀತಿ ರೆವೆನ್ಯೂ ಅವರು ಕೂಡ ಬೇಕು. 2 ಕೋಟಿ ಮಾಡುವಾಗ ಅಂಥದ್ದು ಅದರೊಂದಿಗೆ ಜನರಿಗೆ ತಿಳಿಸುವಂಥದ್ದು ಸರ್ವೆ ಮಾಡುವಾಗ. ಇದಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೆವು. ಅದಕ್ಕೆ ಈಗ ಒಪ್ಪಿಗೆ ಸರ್ಕಾರದಿಂದ ಬಂದಿದೆ. ಆದರೆ ಸ್ಥಳೀಯವಾಗಿ ಸರ್ವೆ ಇಲಾಖೆಯವರು ಮುಂದುವರಿಸಲಿಲ್ಲ. ಅವ್ರು ಹೇಳುವಂಥದ್ದು ಹೇಳಿದರೆ, ನಮ್ಮಲ್ಲಿ ಒಬ್ಬರು ಇರೋದು, ಇಬ್ಬರು ಇರೋದು, ನಾವೇನು ಮಾಡೋದು, ನೀವು ಮೇಲಿಂದ ಆದೇಶ ಕೊಡಿ ಅಂತ. ಅದಕ್ಕೆ ಇವತ್ತು ಉಪವಿಭಾಗಾಧಿಕಾರಿಗಳ ಕಚೇರಿಗೆ ಜಂಟಿ ಸರ್ವೆಗೆ ಅವರೊಟ್ಟಿಗೆ, ಫಾರೆಸ್ಟ್ ಇಲಾಖೆಯವರೊಟ್ಟಿಗೆ ನಮ್ಮ ಇಲಾಖೆಯಲ್ಲಿರ್ತಕ್ಕಂಥ ಎಲ್ಲ ಸರ್ವೆಗಳನ್ನು ಜಂಟಿಯಾಗಿ ಹಾಕಿ ಸರ್ವೆ ಮಾಡಿದಾಗ 1 ತಿಂಗಳು 2 ತಿಂಗಳೊಳಗೆ ಈ ಸಮಸ್ಯೆ ನೀಗ್ತದೆ, ಜನರಿಗೂ ಪರಿಹಾರ ಸಿಗ್ತದೆ. ಎಲ್ಲಿವರೆಗೆ ಅಂತ ಹೇಳಿದರೆ, 25 ವರ್ಷ 26 ವರ್ಷದಿಂದ ಸೇವಾ ಸಹಕಾರ ಸಂಘಗಳು ರೈತರದ್ದು, ಅಲ್ಲಿ ಲೋನ್ ಕೊಡ್ತಾಯಿದ್ರು ಕೃಷಿಗೆ, ವರ್ಷಕ್ಕೊಮ್ಮೆ ರಿನ್ಯೂವಲ್ ಆಗ್ತಾ ಹೋಯಿತು. ಈಗ ಅದನ್ನು ಕೂಡ ಸೇವಾ ಸಹಕಾರಿ ಸಂಘ ಮುಖಾಂತರ ಲೋನ್ ಕೊಡುವುದನ್ನು, ಕೃಷಿ ಮಾಡುವಂಥದ್ದನ್ನು ಉತ್ತೇಜನ ಕೊಡಬಾರ್ದು, ಲೋನೇ ಕೊಡಬಾರ್ದು ಅಂತ ನಿಲ್ಲಿಸಿದ್ದಾರೆ. ಇದರಿಂದಾಗಿ ರೈತರಿಗೆ ಭಾರಿ ಅನ್ಯಾಯ ಆಗಿದೆ, ಕಷ್ಟ ಆಗಿದೆ, ತೊಂದರೆ ಆಗಿದೆ. ಈ ಬಗ್ಗೆ ನಾವು ಪುನರಪಿ ಸರ್ಕಾರದ ಆದೇಶವನ್ನು ನೀವು ಪಾಲಿಸಬೇಕು ಅಂತೇಳಿ ಉಪವಿಭಾಗಾಧಿಕಾರಿಗಳು ಇಲ್ಲಿ ಯಾಕೆ ಬಂದಿದ್ದೀವಿ ಅಂತೇಳಿದರೆ, ಸುಳ್ಯ ತಾಲೂಕಿಗೆ ಇವರೇ, ಬೆಳ್ತಂಗಡಿ ತಾಲೂಕಿಗೆ ಇವರೇ, ಪುತ್ತೂರು ತಾಲೂಕಿಗೆ ಇವರೇ, ಕಡಬ ತಾಲೂಕಿಗೆ ಇವರೇ. ಈ ಉಪವಿಭಾಗಾಧಿಕಾರಿ ಆದ ಕಾರಣ ಅವರಿಗೆ ಮನವಿ ಕೊಡಲಿಕ್ಕೆ ಬಂದಿದ್ದೇವೆ. ಅವರು ಇವತ್ತು ಏನೋ ಬೆಂಗಳೂರು ಕೋರ್ಟ್ ಕೇಸ್ಗೆ ಹೋದವರು ಬರಲಿಕ್ಕಾಗಲಿಲ್ಲ, ಕೊಟ್ಟು ಬಿಡಿ, ನಾನು ಅದನ್ನು ಪರಿಶೀಲಿಸ್ತೀನಿ ಅಂತ ಹೇಳಿದ್ದಾರೆ. ಪರಿಶೀಲಿಸಿ 15 ದಿವಸ ಒಳಗೆ ಸರಿಪಡಿಸಿದರೆ ಪಡಿಸಿದರು, ಪಡಿಸದೇ ಇದ್ದರೆ ಉಗ್ರವಾದ ಒಂದು ಹೋರಾಟವನ್ನು ನಾವು ಈ AC ಕಚೇರಿ ಮುಂದೆ ನಾವು ಮಾಡಲಿಕ್ಕಿದ್ದೇವೆ ಅಂತೇಳಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಮಗೆ ನ್ಯಾಯ ಸಿಕ್ಕಬೇಕು. ಸರ್ಕಾರ ಅರ್ಧ ನ್ಯಾಯ ಕೊಟ್ಟಿದೆ. ಸರ್ಕಾರದ ನೌಕರರು ಏನಿದ್ದಾರೆ ಕೆಳಗಿನ ಭಾಗದವರು ಮುಂದೆ ಬರ್ತಾ ಇಲ್ಲ. ನಾವು ಲಂಚ ಕೊಡಲಿಕ್ಕೆ ತಯಾರಿಲ್ಲ. ಲಂಚ ಕೊಟ್ಟರೆ ಕೂಡಲೇ ಆಗ್ತದೆ, ಲಂಚ ಕೊಡಲಿಕ್ಕೆ ನಮ್ಮಿಂದ ಸಾಧ್ಯವೇ ಇಲ್ಲ ಅಂತೇಳಿ ಇದು ಕಡೆಯದಾಗಿ ಹೇಳ್ತಾ, ವಿಭಾಗಾಧಿಕಾರಿಗಳು ಇದನ್ನು ಸಂಬಂಧಪಟ್ಟ ಎಲ್ಲ ತಹಶೀಲ್ದಾರರನ್ನು, ಸರ್ವೆ ಇಲಾಖೆಯವರನ್ನು ಕರೆದು ತಕ್ಷಣ ಕಾರ್ಯಕ್ರಮ ಪ್ರವೃತ್ತಿ ಮಾಡಬೇಕಂತ ಕೇಳ್ಕೊ.